ಸೋಮವಾರಪೇಟೆ ಪಟ್ಟಣ ಪಂಚಾಯಿತಿ ಆಡಳಿತ ಬಿಜೆಪಿ ಮೈತ್ರಿಕೂಟಕ್ಕೆ ಒಲಿದಿದೆ. ಮತ್ತೆ ಮುಂದುವರೆದಿದೆ ಮಹಿಳಾ ಪಾರುಪತ್ಯ. ನ್ಯೂಸ್ ಫೈವ್ಗೆ ಸ್ವಾಗತ. ಹೌದು, ಸೋಮವಾರಪೇಟೆ ಪಟ್ಟಣ ಪಂಚಾಯಿತಿ ಆಡಳಿತ ಸದ್ಯ ಬಿಜೆಪಿ ಮೈತ್ರಿಕೂಟಕ್ಕೆ ಒಲಿದು ಬಂದಿದ್ದು, ಅಧ್ಯಕ್ಷ ಉಪಾಧ್ಯಕ್ಷ ಸ್ಥಾನಕ್ಕೆ ಒಂದೊಂದೇ ನಾಮಪತ್ರ ಸಲ್ಲಿಕೆಯಾದ ಹಿನ್ನೆಲೆ ಬಿಜೆಪಿ ಜೆಡಿಎಸ್ ಮೈತ್ರಿಕೂಟದ ಸಾಮಾನ್ಯ ಮಹಿಳೆ ಜಯಂತಿ ಅಧ್ಯಕ್ಷೆಯಾಗಿ, ಪರಿಶಿಷ್ಟ ಜಾತಿ ಮಹಿಳೆ ಮೋಹಿನಿ ಉಪಾಧ್ಯಕ್ಷೆಯಾಗಿ ಅಧ್ಯಕ್ಷ ಮತ್ತು ಉಪಾಧ್ಯಕ್ಷ ಸ್ಥಾನಕ್ಕೆ ನಾಮಪತ್ರವನ್ನು ಸಲ್ಲಿಕೆ ಮಾಡಿದರು. ಇನ್ನು ವಾರ್ಡ್ ನಂಬರ್ ಹತ್ತರಲ್ಲಿ ಜೆಡಿಎಸ್ನಿಂದ ಜಯಂತಿ ಜಯಗಳಿಸಿದ್ರು. ವಾರ್ಡ್ ನಂಬರ್ ಮೂರರಲ್ಲಿ ಬಿಜೆಪಿಯಿಂದ ಮೋಹಿನಿಯವರು ಜಯಗಳಿಸಿದ್ರು. ಮಧ್ಯಾಹ್ನ ಒಂದು ಮೂವತ್ತರ ನಂತರ ಅಧಿಕೃತ ಘೋಷಣೆಯೊಂದೇ ಬಾಕಿ ಇದೆ. ಕೇವಲ ಮೂರು ಸದಸ್ಯರನ್ನ ಹೊಂದಿರುವ ಕಾಂಗ್ರೆಸ್ ತಟಸ್ಥ ನಿಲುವನ್ನ ಅನುಸರಿಸಿದೆ. ನಿರಂತರ ಸುದ್ದಿ ಸಮಾಚಾರಗಳಿಗಾಗಿ ನೋಡ್ತಾ ಇರಿ, ಇದು ನಿಮ್ಮ ನ್ಯೂಸ್ ಫೈವ್.